ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣದಲ್ಲಿ ತೀವ್ರ ಕುತೂಹಲ ಕೆರಳಿಸಿದ ಕಮತಗಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ಕೊನೆಗೂ ಕಾಂಗ್ರೆಸ್ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ, ಕಮತಗಿ, ತಾಲೂಕು ಹುನಗುಂದ, ಜಿಲ್ಲಾ ಬಾಗಲಕೋಟೆ. ಇದರ 2025ರಿಂದ ಮುಂದಿನ 5 ವರ್ಷಗಳ ಅವಧಿ ಆಡಳಿತ ಮಂಡಳಿಗೆ ಚುನಾವಣೆ ನಡೆಸಲು ಮತ್ತು ಚುನಾವಣೆ ನಂತರ ಪದಾಧಿಕಾರಿಗಳ ಸದರಿ ಸಂಘದ ಚುನಾವಣೆ ಪ್ರಕ್ರಿಯೆ ಕೈಗೊಳ್ಳಲಾಗಿತ್ತು. ಆಡಳಿತ ಮಂಡಳಿ ಚುನಾವಣೆ ದಿನಾಂಕ 24-4-2025ರಂದು ಪದಾಧಿಕಾರಿಗಳಾಗಿ ಸಂಗಪ್ಪ ಗದಿಯಪ್ಪ ಕಮ್ಮಾರ್, ಸಿದ್ಲಿಂಗಪ್ಪ ಪಂಡಿತಪ್ಪ ಹೊಸ್ಮನಿ, ಅಡಿಯಪ್ಪ ಗದಿಯಪ್ಪ ಜಗ್ಗಲ್, ಯಲ್ಲಪ್ಪ ಮಾಗುಂಡಪ್ಪನವ್ರು, ಕಾಶಪ್ಪ ಹೊನ್ನಪ್ಪ ಲಮಾಣಿ, ಹುಚ್ಚಪ್ಪ ಯಲ್ಲಪ್ಪ ವಾಲಿಕರ್, ಹುಚ್ಚಪ್ಪ ಸಿದ್ಲಿಂಗಪ್ಪ ಸಿರುಗುಂಪಿ, ಮುತ್ತುರಾಜ್ ಬಲವಂತಪ್ಪ ಬೆಲ್ಲದ್, ನಿಂಗವ್ವ ಹುಚ್ಚಪ್ಪ ಕಡಿವಾಲ್, ಲಲಿತಾ ವಿಜಯ್ ಕೋಲಾರ್, ಸಂಗಪ್ಪ ಬಸಪ್ಪ ಸಿನ್ನೂರ್ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ ಹಾಗೂ ಬಿಜೆಪಿ ಬೆಂಬಲಿತ ಸಿದ್ಲಿಂಗಪ್ಪ ಪಂಡಿತಪ್ಪ ಹೊಸ್ಮನಿ ಅಧ್ಯಕ್ಷ ಸ್ಥಾನ ಹಾಗೂ ಉಪಾಧ್ಯಕ್ಷ ಸ್ಥಾನ ಕಾಶಪ್ಪ ಹೊನ್ನಪ್ಪ ಲಮಾಣಿ ನಾಮಪತ್ರ ಸಲ್ಲಿಸಿದರು. ಇವರಿಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬೆಂಬಲಿಗರಿಂದ ವಿಜಯೋತ್ಸವ. ವಿಜೇತ ಬೆಂಬಲಿಗರಿಂದ ಕಮತಗಿ ಪಟ್ಟಣದಲ್ಲಿ ಮೆರವಣಿಗೆ ನಡೆಸಿ ಪಟಾಕಿ ಗುಲಾಲು ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ಈ ಚುನಾವಣೆ ಪ್ರಕ್ರಿಯೆ ದಿನಾಂಕ 7-5-2025ರಂದು ನಡೆಯಿತು ಎಂದು ಚುನಾವಣೆ ಅಧಿಕಾರಿ BN police Patil ಪ್ರಕಟಿಸಿದ್ದಾರೆ. ವರದಿ ನಿಂಗಪ್ಪ ಕಡ್ಲಿಮಟ್ಟಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಮುತ್ತುರಾಜ್ ಬೆಲ್ಲದವರು ಎಲ್ಲರೂ, ಕೋಲಾರ ಅವರು ಎಲ್ಲರೂ ಎಲ್ಲರೂ ಕೂತ್ಕೊಂಡು, ಕಡಿವಾಲ ಅವರು ಎಲ್ಲರೂ ಕೂತ್ಕೊಂಡು ಕೃಷಿ ಪತ್ತಿನ ಸಹಕಾರಿ ಸಂಘದ ಏಳಿಗೆಗಾಗಿ ದುಡಿತಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಸಿದ್ದು ಹೊಸಮನಿ ಅವರಿಗೆ ಬಹುಶಃ ಬಹಳಷ್ಟು ಸಣ್ಣ ಸಮಾಜದ ವ್ಯಕ್ತಿಯವರು, ಇವತ್ತು ನಾಲ್ಕೈದು ಮನೆ ಇರುವಂತ ವ್ಯಕ್ತಿಯನ್ನ ಇವತ್ತು ಎಲ್ಲಾ ಸಮಾಜದ ಎಲ್ಲ ಹೊಸಮನಿಯವರು, ಸಿದ್ದು ಹೊಸಮನಿಯವರು ಅಂತಂದ್ರೆ ಯುವಕರ ಕಣ್ಮಣಿ ಮತ್ತು ಎಲ್ಲ ಜನರ ಕಷ್ಟ ಸುಖಗಳಿಗೆ ಆಗುವಂತ ಒಬ್ಬ ಪ್ರಬುದ್ಧ ಯುವಕ. ಅಂತ ಯುವಕನನ್ನ ಸೋಲ್ಸಾಕ ಬಹಳಷ್ಟು ಜನ ಎಲ್ಲಾರು ನಮ್ಮ ಕಡೆ ಇದ್ರೆ, ಕೆಲವೊಂದಿಷ್ಟು ಜನ ಬಹಳಷ್ಟು ಪ್ರಯತ್ನ ಮಾಡಿದ್ದಾಗಲೂ ಸಹಿತ ಸಣ್ಣ ಹುಡುಗನಾದ್ರೂ ಸಡ್ಡು ಹೊಡೆದು PKPS ಅಧ್ಯಕ್ಷನಾಗಿ ಆಯ್ಕೆ ಆಗಿದ್ದಾರೆ. ಹೀಗಾಗಿ ಎಲ್ಲರೂ ಅವರಿಗೆ ಇಡೀ ಊರ ಜನರ ಪ್ರೀತಿಗೆ ಪಾತ್ರನಾದಂಥವನು, ಇಡೀ ಊರ ಯುವಕರ ಪ್ರೀತಿಗೆ ಪಾತ್ರನಾದಂಥ ಸಿದ್ದು ಹೊಸಮನಿ ಇವತ್ತು ಬಹಳಷ್ಟು ಚಿಕ್ಕ ವಯಸ್ಸಿನೊಳಗ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಕೃಷಿ ಪತ್ತಿನ ಸಹಕಾರಿ ಸಂಘದ ಅಭಿವೃದ್ಧಿಗಾಗಿ ಎಲ್ಲರೂ